ವಿಜಯನಗರ ಸಾಮ್ರಾಜ್ಯವು ಒಡೆದು ಹೋದ ನಂತರ ದಕ್ಷಿಣ ಭಾರತದಲ್ಲಿ ಹಲವಾರು ಸಣ್ಣ ಪುಟ್ಟ ಸಾಂಸ್ಕೃತಿಕ ರಾಜ್ಯಗಳು ಹುಟ್ಟಿಕೊಂಡವು. ಹೀಗೆ ಹದಿನೇಳನೇ ಶತಮಾನದಲ್ಲಿ ಹುಟ್ಟಿಕೊಂಡ ಒಂದೊಂದು ರಾಜ್ಯವು ಇತಿಹಾಸದಲ್ಲಿ ಮಹತ್ವವುಳ್ಳದ್ದಾಗಿದೆ. ಏಕೆಂದರೆ ಎಲ್ಲ ರಾಜ್ಯಗಳು ಒಂದಲ್ಲ ಒಂದು ಕಾಲದಲ್ಲಿ ವಿಜಯನಗರದ ಆಶ್ರಯ ಸಂಸ್ಥಾನಗಳಾಗಿದ್ದವು. ಅದರ ಶ್ರೇಷ್ಠತೆ, ತತ್ವ ಹಾಗೂ ವೈಶಿಷ್ಟ್ಯಗಳನ್ನು ಬೆಳೆಸಿಕೊಂಡು ಬಂದವು. ಮಧುರೈ, ತಂಜಾವೂರು ಹಾಗೂ ಮೈಸೂರು ರಾಜ್ಯಗಳು ವಿಜಯನಗರದ ಆಡಳಿತ ಪದ್ಧತಿಯನ್ನು ಅಳವಡಿಸಿಕೊಂಡಿದ್ದು ಸಾಂಸ್ಥಾನಿಕ ಆಡಳಿತ ಪದ್ಧತಿಯನ್ನು ಹೊಂದಿದ್ದು ಹುಟ್ಟಿಕೊಂಡಿದ್ದವಲ್ಲದೆ ತಮ್ಮ ಅಧೀನದಲ್ಲಿ ದಕ್ಷಿಣ ಭಾರತದ ಬಹುಭಾಗವನ್ನು ಇರಿಸಿಕೊಂಡಿದ್ದವು. ಇದರಲ್ಲಿ ಮೈಸೂರು ಸಂಸ್ಥಾನವು ಹಿಂದೂ ಧರ್ಮ ಮತ್ತು ಸಂಸ್ಕೃತಿಯನ್ನು ರಕ್ಷಿಸಿತು. ಮೈಸೂರು ಅರಸರು ವೈಭವದಿಂದಲೂ ದೂರದೃಷ್ಟಿಯಿಂದಲೂ ರಾಜ್ಯಭಾರದ ಸೂತ್ರವನ್ನು ಕೈಗೊಂಡಿದ್ದರಲ್ಲದೆ ಅವರು ರಾಜರು, ದಿವಾನರೂ ಆಗಿದ್ದರು. ವಿಜಯನಗರ ಪತನದ ನಂತರ ಕರ್ನಾಟಕವು ತನ್ನ ವೈಭವವನ್ನು ಕಳೆದುಕೊಂಡಿತು. ಆ ಅನುಭವವನ್ನು ಹೊಂದಿದ್ದ ಮೈಸೂರು ಅರಸರು ಅದನ್ನು ಪುನರ್ಜೀವಗೊಳಿಸುವುದು ತಮ್ಮ ಕಾರ್ಯವೆಂದು ಭಾವಿಸಿದರು. ಹೀಗೆ ಮೈಸೂರು ಸಂಸ್ಥಾನವು ಕರ್ನಾಟಕದ ಅಭ್ಯುದಯಕ್ಕೆ ಕೇಂದ್ರಬಿಂದುವಾಗಿ ಪರಿವರ್ತಿತವಾಯಿತು. ಮೈಸೂರು ಒಡೆಯರ ಆದಿ ಇತಿಹಾಸವು ದಂತಕಥೆಯ ರೂಪದಲ್ಲಿ ಅಲಂಕಾರಿಕ ಶೈಲಿಯಲ್ಲಿ ರಚಿತವಾಗಿದ್ದು, ರಾಜ ಒಡೆಯರ್ ಕಾಲಕ್ಕೆ ನೈಜ ಇತಿಹಾಸ ರಚನಾ ಪದ್ಧತಿ ಆರಂಭವಾಯಿತು. ವಾಸ್ತವವಾಗಿ ಇವರು ಮೈಸೂರು ಒಡೆಯರ್ ಆಳ್ವಿಕೆಗೆ ಅಸ್ತಿಭಾರ ಹಾಕಿದರು. ಯದುರಾಜ ಮೈಸೂರಿನಲ್ಲಿ ಯದುವಂಶ ಸ್ಥಾಪನೆಗೆ ಕಾರಣಕರ್ತನೆಂಬ ಹೆಗ್ಗಳಿಕೆಗೆ ಪಾತ್ರನಾದರೆ, ಸಣ್ಣ ರಾಜ್ಯವೊಂದನ್ನು ಹಿರಿಯ ಸಾಮ್ರಾಜ್ಯದ ಮಟ್ಟಕ್ಕೆ ವಿಸ್ತರಿಸುವ ಮಹತ್ವ ಕಾರ್ಯದ ಯಶಸ್ಸು ಖಂಡಿತವಾಗಿಯೂ ರಾಜ ಒಡೆಯರ್ಗೆ ಸಲ್ಲುತ್ತದೆ. ರಾಜ ಒಡೆಯರು ಸಾವಿರದ ಐನೂರ ಐವತ್ತೆರಡರಲ್ಲಿ ಜನಿಸಿದರು. ಸಾವಿರದ ಐನೂರ ಎಪ್ಪತ್ತೆಂಟರಲ್ಲಿ ಅಂದರೆ ತಮ್ಮ ಇಪ್ಪತ್ತನೇ ವಯಸ್ಸಿನಲ್ಲಿ ಮೈಸೂರಿನ ಸಿಂಹಾಸನವನ್ನೇರಿದರು. ಆಗಿನ ಕಾಲದ ಉಚ್ಚ ಶಿಕ್ಷಣವನ್ನು ಇವರು ಪಡೆದುಕೊಂಡರು. ಸಾಮ್ರಾಜ್ಯದ ಗುರುತರ ಹೊಣೆಯನ್ನು ನಿರ್ವಹಿಸುವ ಸಮರ್ಥವೆನಿಸಿದರು. ಆದರೆ ಸಾಮ್ರಾಜ್ಯದ ಭಾರವನ್ನು ಹೊರಲು ವ್ಯಾವಹಾರಿಕವಾಗಿ ಹಲವಾರು ತೊಂದರೆಗಳಿದ್ದವು. ಕರ್ನಲ್ ಮಿಲ್ಕ್ರವರು ಬರೆದಂತೆ ಇವರಿಗಿಂತ ಮೊದಲು ಆಡಳಿತ ನಡೆಸಿದ ಇವರ ಸಹೋದರ ಬೆಟ್ಟದ ಚಾಮರಾಜ ಒಡೆಯರು ದುರ್ಬಲರಾಗಿದ್ದರು. ಸಾಮ್ರಾಜ್ಯವು ಹಲವಾರು ಹಣಕಾಸು ತೊಂದರೆಗಳನ್ನು ಎದುರಿಸುತ್ತಿತ್ತು. ಅಲ್ಲದೆ ಶ್ರೀರಂಗಪಟ್ಟಣದ ವಿಜಯನಗರದ ರಾಜಪ್ರತಿನಿಧಿಗೆ ತರಬೇಕಾದ ಕಪ್ಪವು ಬಹುಕಾಲದಿಂದ ಬಾಕಿ ಉಳಿದಿತ್ತು. ಇಂತಹ ಕಠಿಣ ಸಂದರ್ಭದಿಂದ ರಾಜ ಒಡೆಯರು ಸಾಮ್ರಾಜ್ಯವನ್ನು ಆಳುವ ಜವಾಬ್ದಾರಿಯನ್ನು ಹೊರಲು ನಿರಾಕರಿಸಿದರು. ಅನಂತರ ರಾಜಪರಿವಾರದವರು ಮತ್ತು ಆಸ್ಥಾನದಲ್ಲಿದ್ದ ಶ್ರೀಮಂತರು ಹಣವನ್ನು ಸಂಗ್ರಹಿಸಿಟ್ಟರು. ಈ ಮೊತ್ತವು ರಾಶಿಯಾಗಿ ಬಿದ್ದಿದ್ದ ಸಾಲವನ್ನು ಕರಗಿಸಲು ವಿನಿಯೋಗಿಸಲ್ಪಟ್ಟಿತು.
ಆಗ ರಾಜ ಒಡೆಯರು ಆಡಳಿತ ಸೂತ್ರವನ್ನು ತಮ್ಮ ಕೈಗೆತ್ತಿಕೊಂಡರು. ಇವರು ಪಟ್ಟಕ್ಕೆ ಬಂದಾಗ ಇವರ ಕೈಯಲ್ಲಿ ಮೂರು ಸಾವಿರ ವರಹ ಉತ್ಪಾದನೆಯನ್ನು ಕೊಡುತ್ತಿದ್ದ ಮೂವತ್ತ್ಮೂರು ಹಳ್ಳಿಗಳಿದ್ದವು. ಸೈನಿಕ ಬಲ ಮುನ್ನೂರರಷ್ಟಿತ್ತು. ವಿಜಯನಗರವು ಅವನತಿಯ ಪಥದಲ್ಲಿದ್ದರೂ ದಕ್ಷಿಣ ಭಾರತದ ಪ್ರದೇಶಗಳ ಮೇಲೆ ತನ್ನ ಅಧಿಕಾರವನ್ನು ಹೊಂದಿತ್ತು. ಶ್ರೀರಂಗಪಟ್ಟಣವೂ ಇಂತಹ ಪ್ರದೇಶಗಳಲ್ಲಿ ಒಂದಾಗಿತ್ತು. ರೇಮತಿ ವೆಂಕಟನೆಂಬುವನು ಶ್ರೀರಂಗಪಟ್ಟಣದಲ್ಲಿ ವೈಸ್ರಾಯ್ ಆಗಿದ್ದ ಬಾಲಕ ತಿರುಮಲನು ವಿಜಯನಗರದ ಅರಸುವಾಗಿ ತನ್ನ ಚಿಕ್ಕಪ್ಪನೊಂದಿಗೆ ಇರಲು ಹೊರಟು ಹೋದಾಗ ರಾಜ ಒಡೆಯರ್ ತಮ್ಮ ರಾಜಕೀಯ ಜೀವನವನ್ನು ಆರಂಭಿಸಿದರು. ಇವರು ಸಾವಿರದ ಐನೂರ ತೊಂಬತ್ತೈದರಲ್ಲಿ ಅಕ್ಕಿಬೇಗಳನ್ನು, ಸಾವಿರದ ಐನೂರ ಎಂಬತ್ತಾರರಲ್ಲಿ ರಂಗಸಮುದ್ರವನ್ನು, ಸಾವಿರದ ಐನೂರ ತೊಂಬತ್ತೈದರಲ್ಲಿ ನರನಹಳ್ಳಿಯನ್ನು, ಸಾವಿರದ ಆರುನೂರರಲ್ಲಿ ಅರಕೇರಿಯನ್ನು, ಸಾವಿರದ ಆರುನೂರ ಆರರಲ್ಲಿ ಸೋಸಲೆಯನ್ನು, ಸಾವಿರದ ಆರುನೂರ ಎಂಟರಲ್ಲಿ ಕನ್ನಂಬಾಡಿ ಗ್ರಾಮ ಯಳಂದೂರು ಮತ್ತು ಸತ್ತಿಗಾಲವನ್ನು, ಸಾವಿರದ ಆರುನೂರ ಒಂಬತ್ತರಲ್ಲಿ ನರಸೀಪುರವನ್ನು ಗೆದ್ದುಕೊಂಡನು. ರಾಜ ಒಡೆಯರ ಕಾಲದಲ್ಲಿ ನಡೆದ ಪ್ರಮುಖ ಘಟನೆ ಎಂದರೆ ಶ್ರೀರಂಗಪಟ್ಟಣದಲ್ಲಿ ವಿಜಯನಗರದ ರಾಜಪ್ರತಿನಿಧಿಯಾಗಿದ್ದ ತಿರುಮಲನನ್ನು ಅಲ್ಲಿಂದ ಹೊರದೂಡಿ ಅದನ್ನು ಮೈಸೂರಿನ ಆಡಳಿತಕ್ಕೆ ಸೇರಿಸಿಕೊಂಡಿದ್ದಾಗಿತ್ತು. ಶ್ರೀರಂಗಪಟ್ಟಣದಲ್ಲಿ ಸ್ಥಾಪಿತವಾಗಿದ್ದಂತಹ ತಿರುಮಲನ ಆಡಳಿತ ದುರ್ಬಲವಾಗಿತ್ತು. ರಾಜ ಒಡೆಯರು ಸಂಚು ಹೂಡಿ ತಿರುಮಲನನ್ನು ಶ್ರೀರಂಗಪಟ್ಟಣದಿಂದ ಹೊರ ಓಡಿಸಿದ್ದಲ್ಲದೆ ಸಾವಿರದ ಆರುನೂರ ಹತ್ತರ ಫೆಬ್ರವರಿ ಎಂಟರಂದು ಶ್ರೀರಂಗಪಟ್ಟಣವನ್ನು ವೈಭವದಿಂದ ಪ್ರವೇಶಿಸಿದರು. ಇದಾದ ನಂತರ ಇವರು ತಮ್ಮ ರಾಜಧಾನಿಯನ್ನು ಮೈಸೂರಿನಿಂದ ಶ್ರೀರಂಗಪಟ್ಟಣಕ್ಕೆ ವರ್ಗಾಯಿಸಿದರು. ರಾಜ ಒಡೆಯರು ಸೈನ್ಯಾಧಿಕಾರಿ ಅಥವಾ ದಳವಾಯಿಯ ನೇಮಕ ಅತ್ಯಗತ್ಯವೆಂಬ ಅಂಶವನ್ನು ಮನಗೊಂಡರು. ದಳವಾಯಿಯು ಸರ್ವಾಧಿಕಾರಿಯೂ ಆಗಿದ್ದಂತಹ ರಾಜ ಒಡೆಯರು ತನ್ನ ಸಹೋದರ ಸಂಬಂಧಿಯಾಗಿದ್ದ ಬೆಟ್ಟದರಸವೆಂಬುವನನ್ನು ತನ್ನ ಸಹ ಅಧಿಕಾರಿಯನ್ನಾಗಿ ನೇಮಿಸಿಕೊಂಡರು. ಆಗ ಸಾಮ್ರಾಜ್ಯದ ಪ್ರತಿ ಹಳ್ಳಿಗೂ ಮೇಲ್ವಿಚಾರಣೆಗಾಗಿ, ರಕ್ಷಣೆಗಾಗಿ ಮತ್ತು ತೆರಿಗೆಯನ್ನು ಸಂಗ್ರಹಿಸುವ ಸಲುವಾಗಿ ಅಧಿಕಾರಿಯನ್ನು ನೇಮಿಸಲಾಯಿತು. ಹೀಗೆ ರಾಜ ಒಡೆಯರು ಮುಂದೆ ಸಿರಿಯೂರು, ಸರಗೂರು, ತಲಕಾಡು, ಕಳಸ, ಮೂಗೂರು ಹೀಗೆ ಮುಂತಾದ ಪ್ರಾಂತ್ಯಗಳನ್ನು ತಮ್ಮ ವಶ ಮಾಡಿಕೊಂಡ್ರು. ಸಾವಿರದ ಆರುನೂರ ಹತ್ತರಲ್ಲಿ ಮೈಸೂರಿನ ರಾಜಪದವಿಗೆ ಶೋಭೆಯನ್ನು ಮತ್ತು ಸೌಂದರ್ಯವನ್ನು ನೀಡುವಂತಹ ನವರಾತ್ರಿ ಉತ್ಸವದ ಆಚರಣೆಯನ್ನು ಧಾರ್ಮಿಕ ತಳಹದಿಯ ಮೇಲೆ ವಿಜೃಂಭಣೆಯಿಂದ ನಡೆಸಲು ಆರಂಭಿಸಿದರು. ರಾಜ ಒಡೆಯರ್ ಹಿರಿಮೆಯನ್ನು ಕುರಿತು ಎಷ್ಟೋ ಕತೆಗಳಲ್ಲಿ ವರ್ಣಿಸಲಾಗಿದೆ. ಆದರೆ ಅವು ಇತಿಹಾಸ ರಚನೆಗೆ ಸಹಾಯಕವಾಗಲಿಲ್ಲ. ಅಗತ್ಯವಾಗಿ ರಾಜ ಒಡೆಯರ್ ಮೈಸೂರು ಸಂಸ್ಥಾನದ ಶ್ರೇಷ್ಠ ವ್ಯಕ್ತಿ ಎಂಬುದರಲ್ಲಿ ಸಂದೇಹವಿಲ್ಲ.
ಸ್ನೇಹಿತರೆ, ಇದಾಗಿತ್ತು ಮೈಸೂರು ಸಂಸ್ಥಾನದ ಸ್ಥಾಪನೆ ಮತ್ತು ರಾಜ ಒಡೆಯರ್ನ ಕುರಿತು ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ರಾಜ ಒಡೆಯರ್ ನಂತರ ಆಳ್ವಿಕೆ ಮಾಡಿದಂತಹ ರಾಜರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಯಾಕೆಂದರೆ ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಇನ್ನೂ ಹೆಚ್ಚು ವಿಡಿಯೋನ ಮಾಡೋದಕ್ಕೆ ಪ್ರೋತ್ಸಾಹನ ಕೊಡುತ್ತೆ.